ಭಾರತದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಸಂರಕ್ಷಿಸುವಲ್ಲಿ ಸರ್ಕಾರಿ ನೌಕರರು, ವಿದ್ಯಾರ್ಥಿಗಳು ಮತ್ತು ಜನಸಾಮಾನ್ಯರ ಕರ್ತವ್ಯಗಳೇನು ಎಂಬ ವಿಷಯವನ್ನು ಕುರಿತು ಒಂದು ದಿನದ ಪರಿವರ್ತನೆ ಶಿಬಿರವನ್ನು ಏರ್ಪಡಿಸಲಾಗಿದೆ. ದಿನಾಂಕ 10-8-2025ರಂದು ಸಮಯ 10:30ರಿಂದ ಸಂಜೆ 4:30ರವರೆಗೆ. ಸ್ಥಳ ಸರ್ಕಾರಿ ನೌಕರರ ಭವನ, ಕೆ ಆರ್ ನಗರ ಟೌನು. ಕೆ ಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ಎಲ್ಲ ಜನಾಂಗದವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ವಿಚಾರ ಮಂಡಿಸುವವರು ಡಾಕ್ಟರ್ PN ನಾಗರಾಜನವರು, ಸಹಾಯಕ ಪ್ರಾಧ್ಯಾಪಕರು, ಮೈಸೂರು ಮತ್ತು ವಿಚಾರ ಮಂಡಿಸುವವರು ಎಂ ಕೃಷ್ಣಮೂರ್ತಿನವರು, ಸಮಾಜ ಚಳುವಳಿ ರಾಜ್ಯಾಧ್ಯಕ್ಷರು. ಕಾರ್ಯಕ್ರಮವನ್ನು ದಿನಾಂಕ 3-8-2024ರಂದು ಭಾನುವಾರ ಕೆ ಆರ್ ನಗರ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಲಾಗಿತ್ತು. ಇದೊಂದು ಪೂರ್ವಭಾವಿ ಸಭೆಯಲ್ಲಿ ಸಂಪತ್ ಕುಮಾರ್ ಅವರು ಹಾಗೂ ಬೋರಪ್ಪ ಶೆಟ್ಟಿ, ಕೃಷ್ಣ ಡಿ, ಚಂದ್ರಶೇಖರು, ಉದಯಕುಮಾರು, ಶಿವು ಬಸವರಾಜು, ಮಹೇಶು, ಅನಂತು, ಸ್ವಾಮಿನಾಯಕರು ಇದ್ದರು.
ಕೊನೆಗೆ ಟ್ರೈ ಏನು ಕೆಲಸ ನೀನು ಇನ್ನು ಯುವಕ ಆಗಿದ್ದೀಯಾ, ಕೆಲವು ವಿಚಾರಗಳನ್ನ ತಿಳ್ಕೊಂಡು ತಿಳ್ಕೊಂಡು ಮಾಡೋ ಪ್ರಯತ್ನಗಳು ಮಾಡ್ಕೊಂಡು ಫಸ್ಟು ಇಡೀ ತಾಲೂಕು ಲಿಸ್ಟ್ ಮಾಡ್ಕೊ.
ಐತೆ, ಅದು ತಗೊಂಡಿದ್ದೀನಿ.
ಅದು ಮಡಿಕೋ.
ಇಟ್ಕೋಬೇಕು ಯಾವಾಗಲೂ.
ಅಂಗ್ರ ಬಾಯನಹಳ್ಳಿ ನಾನು ಕೇಳು.